ನಮಸ್ಕಾರ ವೀಕ್ಷಕರೇ, ಇಂಡಿಯನ್ ಟಿವಿಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಸುಕ್ಷೇತ್ರ ಮೇಗುಂಡೇಶ್ವರ ಮಹಾದ್ವಾರ ಉದ್ಘಾಟನಾ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳೆ ತೊರಗಲ್ಲ ವ್ಯಾಪ್ತಿಯಲ್ಲಿ ಬರುವ ಸುಕ್ಷೇತ್ರ ಮೇಗುಂಡೇಶ್ವರ ಮಹಾದ್ವಾರ ಉದ್ಘಾಟನೆ ಸಿಎಸ್ ಸಂಗಳಮಠ್ ಇವರ ಕುಟುಂಬ ವರ್ಗದಿಂದ ಶ್ರೀಮತಿ ಕಾಶವ್ವ ಮತ್ತು ಶ್ರೀಮತಿ ವೇದಮೂರ್ತಿ ಸಿದ್ದಯ್ಯ ಚೆನ್ನಯ್ಯ ಸಂಗಳಮಠ್ ಸಾಕಿನ್ ಸಂಗಳ ಇವರ ಮದುವೆಯ 60ನೇ ವರ್ಷದ ಷಷ್ಟಾಬ್ದಿ ಪೂರ್ಣ ಕಾರ್ಯಕ್ರಮ ಹರಗುರು ಚರಮೂರ್ತಿ ದಿವ್ಯ ಸಾನ್ನಿಧ್ಯ ಮತ್ತು ಆಗಮಿಸಿದ ಗಣ್ಯರ ಸಮ್ಮುಖದಲ್ಲಿ ದಿವಂಗತ ಶ್ರೀಮತಿ ಈರಬಸವ ಮತ್ತು ದಿವಂಗತ ಚೆನ್ನಯ್ಯ ಬಸಯ್ಯ ಸಂಗಳಮಠ್ ಇವರ ಸ್ಮರಣಾರ್ಥವಾಗಿ ನಿರ್ಮಾಣ ಮಹಾದ್ವಾರ ಲೋಕಾರ್ಪಣೆಯಾಗಲಿದೆ. ಮುಖ್ಯ ಅತಿಥಿಗಳಾಗಿ ಸಿಸಿ ಪಾಟೀಲ್, ಅಧ್ಯಕ್ಷರು, ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ, ಕರ್ನಾಟಕ ವಿಧಾನ ಮಂಡಲ, ಶಾಸಕರು ನರಗುಂದ, ಅಶೋಕ್ ಪಟ್ಟಣ್, ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರು ಹಾಗೂ ಶಾಸಕರು ರಾಮದುರ್ಗ, ವಿಶ್ವಾಸ್ ವೈದ್ಯ, ಶಾಸಕರು ಸವದತ್ತಿ, ಮಹಾದೇವಪ್ಪ ಯಾದವಾಡ, ಮಾಜಿ ಶಾಸಕರು, ಜೆಡ್ಎಂ ಸರ್ಕಾಜಿ, ಅಧ್ಯಕ್ಷರು ಪಿಕೆಪಿಎಸ್ ಸುನ್ನಾಳ್, ಈರವ್ವ ಗಣೇಶ್ ಲಮಾಣಿ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಹಳೆತೊರಗಲ್, ಈರಪ್ಪ ಶಿವಲಿಂಗಪ್ಪ ಮಾಳಿ, ಹಿರಿಯ ಗಣ್ಯರು ಆಗಮಿಸಲಿದ್ದಾರೆ ಮತ್ತು ಗುರು ಹಿರಿಯರು, ಸಮಸ್ತ ನಾಗರಿಕರು, ತಾಯಂದಿರು, ಶಿಷ್ಯವರ್ಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದ ಅಶೋಕ್ ಕುಲ್ಗೋಡ್ ಸುನ್ನಾಳ್.
ಸರ್, ನಮ್ಮ ಮೇಗುಂಡೇಶ್ವರ ದೇವಸ್ಥಾನವು ಪುರಾತನ ಕಾಲದಿದ್ದು, ಅದು ಹಳೆ ತೊರಗಲ್ ಹದ್ದಿಯಲ್ಲಿ ಬರುವ ನಮ್ಮ ಸರ್ಕಾಜಿಯವರ ನೇತೃತ್ವದಲ್ಲಿ ಹಾಗೂ ಪೂಜ್ಯರ ಒಂದು ನೇತೃತ್ವದಲ್ಲಿ ನಮ್ಮ ಸಂಗಳಮಠ ಸ್ವಾಮಿಯವರು ತಮ್ಮ 60ನೇ ವರ್ಷದ ತಂದೆ ತಾಯಿ ಶರೀರಗಾಗಿ ದ್ವಾರ ಬಾಗಿಲವನ್ನು ಉದ್ಘಾಟನೆ ಇಟ್ಕೊಂಡಿರ್ತಾರೆ ಸರ್. ಒಂದು ಮಠಮಾನ್ಯರು, ಶಾಸಕರು, MP ಅವರು, ಪಟ್ಟಣವರು, ಮಹಾದೇವ ಪಟ್ಟಣವರು, ಮಹಾದೇವಪ್ಪ ಯಾದವಾಡ ಸರ್ ಅವರು ಹಾಗೂ ಇನ್ನುಳಿದ 7ರಿಂದ 10ರಿಂದ 12 ಜನ ಪೂಜ್ಯರು ಆಗಮಿಸಿದ್ದಾರೆ ಸರ್. ರಾಜಕೀಯವರು Ashok Pattan sir, Mahadevappa Yadawad sir, ಆಮೇಲೆ CC Patil sir, Ashok ಪಟ್ಟಣರು, ವಿಶ್ವಾಸ್ ವೈದ್ಯ ಸರ್, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ZM ಸರ್ಕಾರಿ ಸುನ್ನಾಳ ಗ್ರಾಮ ನಮ್ಮ ಸುನ್ನಾಳ PKPS ಅಧ್ಯಕ್ಷರು ಹಾಗೂ ಈರಪ್ಪ ಶಿವಲಿಂಗಪ್ಪ ಮಾಡಿ ಊರಿನ ಜಾತ್ರಾ ಮಹೋತ್ಸವ ನಮ್ಮ ಕಮಿಟಿಯ ಗಣ್ಯರು. ಸರ್, ಬರುವಂಥವರು ಸ್ವಲ್ಪ ಇದು ಪುರಾತನ ಕಾಲದ ದೇವಸ್ಥಾನ ಸರ್. ಅಲ್ಲಿ ಒಂದು ಹಿಂದಿನ ಪರಂಪರೆ ನೋಡಿದಾಗ ಮೊದಲು ಒಂದು ಕಾಲದಾರಿ ಇತ್ತು ಸರ್, ಬಂಡಿದಾರಿ. ಅಲ್ಲಿ ಹೊಂಡದಲ್ಲಿ ಒಂದು ನೀರು ಕುಡಿದ್ರೆ ಹೊಟ್ಟೆ ನೋವು ಹೋಗುತ್ತಂದ್ರೆ ಒಂದು ಪುರಾತನ ಕಾಲದಿಂದ ಬಂದಂಥ ಒಂದು ವಿಷಯ ಸರ್. ಈಗ ಐತೆ ಸರ್. ಹೊಂಡದಲ್ಲಿ ಒಂದು ಸಾರು ಮಾಡಿದಂಥ ಪವಿತ್ರ ಅಂತ ಯಾವುದೂ ಇರುವುದಿಲ್ಲ. ಅನ್ನಪ್ರಸಾದ ಕೂಡ ಅಲ್ಲಿ ಹೆಚ್ಚಾಗ್ತಾ ಇದೆ ಸರ್ ಆ ಅಡುಗೆ ಮಾಡೋದ್ರಿಂದ. ಅದಕ್ಕಾಗಿ ಎಲ್ಲ ಭಕ್ತಾದಿಗಳು ಬಂದು ಅದನ್ನು ದ್ವಾರ ಬಾಗಿಲದ ಒಂದು ಉದ್ಘಾಟನೆಯನ್ನು ಪೂರೈಸಿ ಭಕ್ತಾದಿಗಳು ವಿನಂತಿ ಮಾಡ್ತೀನಿ ಸರ್. ಅದಕ್ಕೆ ಪತ್ರಿಕಾ ಮಾಧ್ಯಮದವರು ಹಾಗೂ ತಾವು TV ಮಾಧ್ಯಮದವರು ಬಂದು ನಮ್ಮ ಮೇಗುಂಡೇಶ್ವರ ದೇವಸ್ಥಾನದ ಒಂದು ಹೆಚ್ಚಿಗೆ ಹೆಚ್ಚಿಗೆ ಬೆಳೀಲಿ ಅನ್ನೋ ಉದ್ದೇಶದಿಂದ ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ ಸರ್. ಆದರೆ ತಮ್ಮ ಯರವಾಳ ಸರ್ ಅವರು ನಮ್ಮ ದೇವರ ಭಕ್ತರಿದ್ದು ಅವರು ಕೂಡ ತಮ್ಮ ಒಂದು ಬಂದು ತಮ್ಮ ಸಹಪಾಠಿಗಳನ್ನು ಕರೆದುಕೊಂಡು ಇಲ್ಲಿ ಪ್ರಸಾದ ಮಾಡಿಕೊಂಡು ಹೋಗಿ ನಮ್ಮ ಮೇಗುಂಡಿ ಕೊಳದ ದೇವಸ್ಥಾನ ಇನ್ನೂ ಹೆಚ್ಚು ಹೆಚ್ಚು ವಿಸ್ತಾರವಾಗಿ ಬಂದು ಶಾಸಕರಾಗಲಿ ವೈದ್ಯರಾಗಲಿ ಅದಕ್ಕೆ ಅನುದಾನ ಒಂದು ಬೇಡುವ ನಿಟ್ಟಿನಲ್ಲಿ ಒಂದು ಪ್ರೆಸ್ ಕ್ಲಬ್ ಮಾಡಬೇಕಂತ ವಿಚಾರ ಮಾಡಿವಿ ಸರ್. ಉದ್ಘಾಟನೆ ಮತ್ತು ಧರ್ಮಸಭೆ ಸರ್. ಧರ್ಮಸಭೆ ಕಾರ್ಯಕ್ರಮ ಸಭಾಭವನ ಇದೆ ಸರ್. ಧರ್ಮಸಭಾ ಕಾರ್ಯಕ್ರಮವನ್ನು ಮಠಾಧೀಶರಿಂದ ಸ್ಟಾರ್ಟ್ ಮಾಡ್ತೀವಿ ಸರ್. ಹಾಗೂ ಸಂಗಳಮಠ ಅವರ ತಂದೆ ತಾಯಿಯ ಇದು ಸಮೇತ ಅವರೊಂದು ಉದ್ಘಾಟನಾ 60ನೇ ವರ್ಷದ ಜನ್ಮಶತಾಬ್ದಿ ಇರುವಂಥ ಸರ್.
ಈ ಸಂಗಳಮಠ ಸ್ವಾಮಿಗಳವರ ಬಗ್ಗೆ ಮಾತಾಡಬೇಕಾದ್ರೆ ಅವರು ಕಮಾನ್ ಈ ಮಾಡಿಸಿದ್ದಕ್ಕಾಗಿ ಅವ್ರಿಗೆ ನಮ್ಮ ದೈವದ ವತಿಯಿಂದ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಮೇಗುಂಡೇಶ್ವರನಲ್ಲಿ ನಾವು ಕೇಳ್ಕೊತಾ ಇದ್ದೀವಿ.
ಬಾ. ಬರ್ರಿ, ಬರ್ರಿ.